ಫ್ರೆಂಡ್ಸ್, ಇವತ್ತು ಮತ್ತೆ ನಾನು ತೋಟಕ್ಕೆ ಬಂದೀನಿ. ನೋಡಿ ಪೇರು ಹೀಗಾಗಿದೆ ಅಂತ. ಸೂಪರ್, ಇನ್ನೂ ದಪ್ಪ ಆಗುತ್ತೆ ನೋಡಿ. ಇದು ಏನೋ ಹಾಕ್ಸಿದ್ದಾರೆ ಇಲ್ಲಿ, ಇದು ಏನಂತ ಗೊತ್ತಿಲ್ಲ. ಇದು ಆಮೇಲೆ ಸ್ವಲ್ಪ ದೊಡ್ಡದಾದಮೇಲೆ ಹೈಟ್ ಆಯ್ತಂದರೆ ಅದನ್ನು ರೂಟ್ರ್ ಹೊಡಿಸಿ ಇಲ್ಲೇ ಇದು ಮಾಡೋದತ್ತ. ಸೊ ಇದು ಇವು ಹೆಬ್ಬೇವುಗಾಲಿ ಪೇರುಗಾಲಿ ಹೆವ್ವಿ ಚಲೋ ಅಂತಿದು. ಸೊ ಹಂಗಾಗಿ ಇದ್ರದ್ದು ಹೆಸರು ಕೇಳಿ ನಿಮ್ಗೆ ಹೇಳ್ತೀನಿ. ಅವರು ಅಲ್ಲಿ ಹೋಗಿದ್ದಾರೆ, ಬೋರ್ ಚಾಲು ಮಾಡ್ತೀನಂತಂದು. ಇವತ್ತು ಎಲ್ಲ ನುಗ್ಗೆ ಗಿಡಗಳಿಗೆ ಒಂದು ಸ್ವಲ್ಪ ನೀರು ಬೇಕಾಗಿದೆ. ಸೊ ಹಾಗಾಗಿ ಇವತ್ತು ತೋಟಕ್ಕೆ ಬಂದೀವಿ ಫ್ರೆಂಡ್ಸ್. ನೀರು ಬೀಳ್ತಾ ಇದ್ದಾವೆ ಇಲ್ಲಿ, ಸ್ಟಾರ್ಟ್ ಮಾಡಿದ್ರು ಅನಿಸುತ್ತೆ ನೋಡಿ. ಕಾರ್ ತೊಗೊಂಡು ಬಂದೀವಿ. ಇವತ್ತು ಸಿಕ್ಕಾಪಟ್ಟೆ ಬಿಸಿಲಿದೆ ಫ್ರೆಂಡ್ಸ್, ತುಂಬ ಅಂದರೆ ತುಂಬ ಬಿಸಿಲಿದೆ ಇವತ್ತು. ಏನು ಮಳೆ ಆಗುತ್ತೆ ಏನೋ ಗೊತ್ತಿಲ್ಲ. ನೋಡಿ ಹೆಂಗೆ ಕಾಣಿಸತ್ತದ ಫುಲ್. ನೋಡಿ ಹೆಂಗೆ ಕಾಣಿಸ್ತಾ ಇದೆ, ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್. ಯಾಕಂದರೆ ನಂಗಂತೂ ಹೆವಿ ಖುಷಿ ಆಗುತ್ತೆ. ಫುಲ್ ಗಿಡಗಳು, ಆಮೇಲೆ ಗಾಳಿ ಗಾಳಿ ನೀರು ಹೂ ಹಣ್ಣು ಇರುವುದು ಏತಕ್ಕೆ, ಪ್ರೀತಿಯಿಂದ ತಾನೇ ಪ್ರೇಮದಿಂದ ತಾನೇ. ಸೊ ಸಾಂಗ್ ಇದೆಯಲ್ಲ ಎಷ್ಟು ಚೆನ್ನಾಗಿದೆ, ಈ ಸದ್ಯಕ್ಕೆ ಟ್ರೆಂಡಿಂಗ್ ಆಗಿದೆ. ಇವಾಗ ನಾನು ಬೆಳಗ್ಗೆ ಫ್ರೆಂಡ್ಸ್ ಏನು ಗೊತ್ತಾ, ಇವತ್ತು ನಾನು ಅಡುಗೆ ಪರೋಟ ಮತ್ತು ಮಸಾಲನ್ನ ಮಾಡ್ಕೊಂಡು ಬಂದೀನಿ. ಇದು ಹಾಗೆ ಇಲ್ಲೆಲ್ಲ ಹತ್ರಕ್ಕೆ ಇರುತ್ತೆ. ಸೊ ಅದು ಹತ್ರಕ್ಕೆ ತಗೊಂಡು ಹಾಗೆ ಇಲ್ಲೇ ಕುಂತು ಊಟ ಮಾಡೋದು, ಆಮೇಲೆ ಊಟ ಮಾಡ್ತೀವಿ. ಈಗ ಕೆಲಸ ಇದೆ ಒಂದು, ಇಲ್ಲಿ ನೀರು ಬೀಳ್ತಾ ಇದೆ ನೋಡಿ ಎಷ್ಟು ಚೆನ್ನಾಗಿ. ಇದು ಒಂದು ತೋರಿಸ್ತೀನಿ ನೋಡಿ ಗೈಸ್ ನಿಮಗೆ. ಇದು ಕರೆಕ್ಟಾಗಿ ನುಗ್ಗೆ ಗಿಡ ಅಲ್ಲಿದೆ. ಸೊ ನೀರು ಇಲ್ಲಿ ಬೀಳ್ತಾ ಇದೆ. ಸೊ ಹಂಗಾಗಿ ಅದಕ್ಕೆ ನೀರು ಹೋಗ್ತಾ ಇಲ್ಲ, ಅದು ಕರೆಕ್ಟಾಗಿ ಇದು ಗ್ರೋತ್ ಆಗ್ತಾ ಇಲ್ಲ. ಅದನ್ನ ಹಾಗಾಗಿ ಇವತ್ತು ಅದು ಕೆಲಸ ಮಾಡಬೇಕು. ಈಗ ನೀರು ಹೋಗುವಂಗೆ ಇಲ್ಲಿ ಮಾಡ್ಬೇಕು ಗೈಸ್. ಈ ಥರ ಹಿಂಗೆ ಹೋಲ್ ಮಾಡಿ ಇಲ್ಲಿ ತನಕ ಹಿಂಗೆ ಕುರ್ಪಿ ತೊಗೊಂಡು ಮಾಡಬೇಕಷ್ಟೇ. ಇವಾಗ ಈಗೆಲ್ಲ ನೀರು ನೋಡಿ ಹಂಗೆ ಜಿಗಿತಾ ಇದ್ದಾವೆ ಅಲ್ಲೆಲ್ಲೆಲ್ಲಿ. ಸೊ ಅವಕ್ಕೂ ಒಂದು ಸ್ವಲ್ಪ ಕ್ಯಾಪ್ ಹಾಕಿ ರೆಡಿ ಮಾಡಬೇಕು. ಇವತ್ತು ಬಿಸಿಲೂ ತುಂಬ ಇದೆ, ಹಾಗೆ ಸ್ವಲ್ಪ ವರ್ಕ್ ಮುಗಿಸ್ಕೊಂಡು ಹೋಗಬೇಕು ಅಷ್ಟೇ. ಈಗ ಅಲ್ಲಿ ಹತ್ತಿರಪಲ್ಲಿದೆ, ಅದು ಆಮೇಲೆ ಹರಿತೀನಿ. ಈಗ ಕೆಲವೊಂದು ಕಡೆ ನೀರು ಎಲ್ಲೆಲ್ಲಿ ಕರೆಕ್ಟಾಗಿ ಬೀಳ್ತಾ ಇಲ್ಲ, ಹಾಗೆ ಎಲ್ಲಿ ಇದು ಆಗ್ತಾ ಇದೆ ಅಲ್ವಾ, ಲೀಕ್ ಆಗ್ತಾ ಇದೆ ಅಲ್ವಾ, ಅಲ್ಲಿ ಸ್ವಲ್ಪ ಕ್ಯಾಪ್ ಹಾಕ್ಕೊಂಡು ಮತ್ತೆ ಇದು ಮಾಡ್ತೀನಿ. ನೆಕ್ಸ್ಟ್ ಆಮೇಲೆ ಸಿಗ್ತೀನಿ ಗೈಸ್ ಊಟ ಮಾಡುವಾಗ. ನೋಡಲ್ಲಿ ನೀರು ಹೆಂಗೆ ಜಿಗ್ತಾ ಇದೆ ಫುಲ್.
ಕಾರಂಜಿ ಕಾರಂಜಿ ಟೈಪ್ ಆಗಿದೆ. ಇಲ್ಲಿ ನೋಡಿ ನೀರು ಜಾಸ್ತಿ ಬೀಳ್ತಾ ಇದ್ದಾವೆ. ಅಲ್ಲಿ ನೋಡ್ರಿ ನೀರು ಹಿಂಜಿಗ್ತಾ ಇದೆ. ಅಷ್ಟೇ ಗಾಯ್ಸ್, ಆಮೇಲೆ ಸಿಗ್ತೀನಿ, ಬಾಯ್. ಫ್ರೆಂಡ್ಸ್ ನೋಡಿ ಇಲ್ಲಿ ಹತ್ರಕ್ಕೆ ಎದ್ದಿದೆ. ಇದೇ ಥರ ಅಲ್ಲಿ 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 ಎದ್ದಿದೆ ನೋಡಿ ಫ್ರೆಂಡ್ಸ್. ಅಲ್ಲಿ ನೀರು ಲೀಕ್ ಆಗಿದೆ, ಅಲ್ಲಿಂದ ಹಿಂಗೆ ಜಿಕ್ಕೋತ ಬಂದು ಇಲ್ಲಿ ನೋಡ್ರಿ ರಾಡಿ ಎಷ್ಟು ಮಾಡಿದೆ. ಇಲ್ಲಿ ಹೋಗೋಕೆ ದಾರಿನೇ ಇಲ್ಲ, ಫುಲ್ ರಾಡಿ ಮಾಡಿಬಿಟ್ಟಿದೆ ನೋಡಿ. ಇಲ್ಲಿ ಈಗ ಇದ್ರ ಮೇಲಿಂದ ಹೋಗ್ಬೇಕು ಇವಾಗ. ವಾವ್, ನೀರೆಲ್ಲ ಸಿಡಿತಾ ಇದೆ ನೋಡಿ. ಮೊಬೈಲೆಲ್ಲ ಹಸಿ ಆಯ್ತು ಗಾಯ್ಸ್, ಆಮೇಲೆ ಸಿಗ್ತೀನಿ. ಕಟ್ರ್ ಹುಡುಕ್ತಾ ಇದ್ದೀನಿ ಫ್ರೆಂಡ್ಸ್, ಸಿಗ್ತಾನೆ ಇಲ್ಲ, ಎಲ್ಲಿದೆ ಅಂತ. ಕ್ಯಾಪ್ಗಳಿದಾವೆ ಇವೆಲ್ಲ, ಕಟ್ಟರ ಸಿಗ್ತಾನೆ ಇಲ್ಲ ಫ್ರೆಂಡ್ಸ್. ಅಲ್ಲಿ ಕಾಣಿಸ್ತಾ ಇದೆಲ್ಲ, ಅಲ್ಲಿ ಬಿಸಿಲಿದೆ, ಹಾಗೆ ಇಲ್ಲೇನಿದೆ ತಪ್ಪತ್ತಿದೆ ನೋಡ್ರಿ. ಬಿಸಿಲೇ ಇಲ್ಲ, ಆದರೆ ಅಲ್ಲಿ ಬಿಸಿಲಿದೆ. ಇವಾಗ ನಾನಿಲ್ಲಿ ಇವು ಎಕ್ಸ್ಟ್ರಾ ಬಂದಿರುವಂಥದ್ದನ್ನು ನಾನು ಕಟ್ ಮಾಡ್ತಾ ಇದ್ದೀನಿ ನೋಡಿ. ಇದನ್ನ ಈ ಥರ ಕಟ್ ಮಾಡಿಬಿಡೋದು ಅಷ್ಟೇ. ಯಾಕಂದರೆ ಇದು ಒಂದೇ ಕಡೆ ಹಿಂಗೆ ಈ ಥರ ಬೆಳೆಯೋದು ಬೇರೆ, ಇಲ್ಲಿ ಬೇರೆ ಬೇರೆ ಬ್ರ್ಯಾಂಚ್ಗಳು ಬೆಳೆದಂದ್ರೆ ಅದು ಹೂವು ಆಗಕ್ಕೆ ಪ್ರಾಬ್ಲಮ್ ಆಗುತ್ತೆ. ಸೊ ಹಾಗಾಗಿ ನಾನು ಇವೇನು ಮಾಡ್ತಾಯಿದ್ದೀನಿ, ಕಟ್ ಮಾಡ್ತಾಯಿದ್ದೀನಿ ಈ ಥರ ನೋಡಿ. ಇದು ಇವೆಲ್ಲ ಕಟ್ ಮಾಡ್ಬೇಕು ಇವಾಗ ಅಷ್ಟು. ಫ್ರೆಂಡ್ಸ್, ಇದು ಯಾವ ಹುಳ ಅಂತ ಗೊತ್ತಿಲ್ಲ, ಇದು ಪೇರು ಗಿಡ ಇದೆ. ಇದಕ್ಕೆ ನೋಡಿ ಇಲ್ಲಿ ಹೆಂಗೆ ಹೋಲ್ ಮಾಡಿದೆ ನೋಡಿ. ನೋಡಿ ಇಲ್ಲಿ ತನಕ ಇರುತ್ತೆ ಅದು. ನೋಡಿ ಯಾವುದಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ ಫ್ರೆಂಡ್ಸ್. ಕಾಣಿಸ್ತಾ ಇಲ್ಲ, ಬಟ್ ಇದು ಫುಲ್ ಅಂತೂ ಹೋಗಿದೆ. ಈ ಥರ ಮಾಡುತ್ತೆ ನೋಡಿ.
ಸೊ ಫ್ರೆಂಡ್ಸ್, ನಮ್ಮ ಮನೆಗೆ ಹೋಗೋಕ್ಕೆ ಆಲ್ರೆಡಿ 7 o'clock ಆಗಿತ್ತು ನೋಡಿ. ಫುಲ್ಲು ಕತ್ಲೆ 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 ಆಗಿದೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ PremaSquare YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ. Thank you all. Next video.